ನಾನು ತಿರುಪತಿ ಹೋದ್ನಿ. ಆ ಹೋಗುವಾಗ ಏನಾಗಿತ್ತಂದ್ರೆ ನನ್ನ ಮನಸ್ಸೊಂದು ಕದಲು ಬದಲಾಗಿತ್ತು. ಮೊದಲು ಶ್ರೀಶೈಲಕ್ಕೆ ಹೋಗ್ಲು, ಏನು ತಿರುಪತಿ ಹೋಗ್ಲು. ಶ್ರೀಶೈಲ ಮಲ್ಲಯ್ಯ ಲಿಂಗಾಯತರ ದೇವರು, ತಿರುಪತಿ ವೆಂಕಟೇಶ ಬ್ರಾಹ್ಮಣರ ದೇವರು. ಇದೊಂದು ಸಂಶಯ ಕಾಡಿತ್ತು ನನಗೆ ಇನ್ನೂ ಸಣ್ಣಾಗಿದ್ದಾಗ. ಆ ಸಂಶಯ ಕಾಡಿದ್ದಕ್ಕೆ ಎಕ್ಕಡೆ ಹಾದ ಎಕ್ಕಡೆ ಹೋಗ್ಲಿ, ಎಕ್ಕಡೆ ಹಾದ ಎಕ್ಕಡೆ ಹೋಗ್ಲಿ ಅಂತ ಮಾಡ್ಕೊಂಡೇನೆ. ನಮ್ಮ ಬಸನಗೌಡರಂಗಾಗಿ ಕರ್ನೂಲು ಕ್ಲಾಸಿನಾಗ ತಿರುಪತಿ ವೆಂಕಟೇಶ್ವರನಿತ್ತು. ಹಿಂಗಾದ ಹಿಂಗೆ ಶಬ, ಹಿಂಗಾದ ಹಿಂಗೆ ಶಬ, ಹ್ಯಾಂಗೆ ಬರ್ತಿ ಬಾ, ಬೇಕಾದಾಗ ಬಾ ಅನ್ನೋ. ಅದಕ್ಕಾಗಿ ಅವು ಇಬ್ಬರಲ್ಲಿ ಭೇದಿಲ್ಲ ತಾತ. ನಾವೇನು ಮಾಡ್ಕೊಂಡೋದ್ವಿ ಅಂದ್ರೆ ಕ್ವಾನು ಸಿದ್ಧನ ಕುರುಬ ದೇವರು, ವೆಂಕಟೇಶ ಬ್ರಾಹ್ಮಣರ ದೇವರು, ಮಲ್ಲಯ್ಯ ಅಯ್ಯೋ ದೇವರು, ಲಿಂಗಾಯತ ದೇವರು. ಹೀಗೆ ತಿಳ್ಕೊಂಡಿವಲ್ಲ, ಇವೆಲ್ಲ ತಪ್ಪು ತಿಳ್ಕೊಳ್ಳೋಣ. ದೇವ ಒಬ್ಬ ಅದಾನ, ನಾಮ ಹಲವು ಅದಾವ, ರೂಪ ಹಲವು ಅದಾವ, ಆದ್ರೆ ದೇವರು ಮಾತ್ರ ಒಬ್ಬ ಅದಾನ. ಮೂಲ ಪುರುಷ ಯಾವಂದ್ರೆ ಆದಿನಾರಾಯಣ ಸಾಧಿಸಿ ಬಂದಾನು ನಿರ್ಮಾಣ ಇರ್ಬೇಕನ್ನ. ಈಗೇನಾಗೈತಲ್ಲ, ಇದೆಲ್ಲ ಇದೆಲ್ಲ ಕೂಡೈತಲ್ಲ, ಇದು ಅವ ಸಾಧಿಸಿ ಬಂದಂಥ ಟೈಮ್ ಇದು. ಅವ ಯಾವಾಗ ಸಾಧಿಸ್ತಾನೆ ಹೇಳಕ್ ಬರಂಗಿಲ್ಲ. ಯಾವಾಗ ಬ್ರಹ್ಮಾಂಡ ಮೇಲೆ ಪಾಪ ಆಕತ್ತೋ, ಭೂದೇವಿ ನಡಗಾಕತ್ತಾಳೋ, ಮಹಾಲಕ್ಷ್ಮಿ ಭಯ ಮಾಡ್ಕೋತಾಳೋ, ತುಳಜಾಪುರ ಅಂಬಾಬಾಯಿ ಬರು ಯಾವಾಗ ಆಕಾವೋ, ಯಾವಾಗ ಬಸವಣ್ಣ ಬ್ಯಾಸರ್ತಾನೋ, ಆಗ ಆದಿನಾರಾಯಣ ಎತ್ತರಾಗಿ ಹುಟ್ಟಿ ಬರ್ತಾನೆ. ಅದಕ್ಕಾಗಿ ಇದೊಂದು ಸಮಯ ಐತೆ ನಮಗೆ ನಿಮಗೆ. ಈ ಸಮಯದಾಗ ನಮ್ಮ ಚನ್ನ ಬಸಣ್ಣ, ವೀರ ಬಸಣ್ಣ ಇಬ್ಬರು ಶರಣರು ಬರ್ತಾರಂತ, ಅವರಿಬ್ಬರು ಕುಣು ಕುಣಿದಾಡಿ ಆಡುತ್ತಾರಂತ, ಗಗನದ ನಕ್ಷತ್ರ ಉದುರ್ತಾವಂತ. ಇಂದ ಇಬ್ಬರು ತೇಜನಾಗ ನೀವು ನೋಡಿಸಲು ಗೊತ್ತಾಗಲಿಲ್ಲ. ಒಬ್ಬ ಕೆಂಪು ಪಟಕ ಸುತ್ತಕೊಂಡಿದ್ದ, ಒಬ್ಬ ಹಸಿರು ಪಟಕ ಸುತ್ತಕೊಂಡಿದ್ದ. ಇಬ್ಬರು ಮುಖಾನು ಒಂದೇ ಇದ್ದು, ಇಬ್ಬರು ಪಾದ ಒಂದ ನಮೂನೆ ಇದ್ದು, ಇಬ್ಬರು ಭುಜ ಕೈಯ ಕಾಲ ಒಂದ ನಮೂನೆ ಇದ್ದು, ತೇಜಿನ ಮೇಲೆ ಅವರು ನಿಂತಿದ್ರು, ಇವು ನಿಂತಿದ್ದಿಲ್ಲ ನೋಡು. ಅದಕ್ಕಾಗಿ ಮಾಯದ ತೇರ ಎಳಸಂತ ದೇವರು ಬರ್ತಾ ಅಂತ ಹೇಳ. ಇದು ಮಾಯದ ತೇರಲ್ಲ, ಇದು ತೇರ ಇನ್ನೂ ಮಾಡಿಸಿದ್ದಿಲ್ಲ ನಾವು. ಆಗ ತೇರು ಬಂದು ಎಳೀತದ. ಯಾವಾಗ ಎರಡು ಸಾವಿರದ ಇಸ್ವಿಯೊಳಗೆ ಈ ಕ ಈ ತೇರು ಬಂದು ಎಳೀತದೆ. ಎರಡು ಸಾವಿರದ ಎರಡು ಮೂರಾಗ ಈ ತೇರು ನಾವು ಮಾಡಿಸಿದ್ವಿ. ಅನಕತಕ ಹನ್ನೊಂದು ತೇರು ಎಳಿತಿದ್ವಿ ನಾವು. ಅದಕ್ಕಾಗಿ ನೀವು ಎಲ್ಲ ಏನಂತಿಲ್ಲ, ಬ್ರಹ್ಮ ಮಾಡಿದ ಬಡಿಗೆ ಅಂತ ಹೇಳಿದ್ರು. ನೀವೆಲ್ಲ ಮಾನವರನ್ನು ಕೈಯ ಕಾಲ ಕಣ್ಣ ಮೂಗ ಹಣಿ ಕಿವಿ ಇವತ್ತನ್ನೆಲ್ಲ ಯಾವ ಮಾಡ್ಯಾನಂದ್ರೆ ನಾರಾಯಣ ಮಗ ಬ್ರಹ್ಮನ ಮಾಡ್ಯಾನ.
ಆ ಬ್ರಹ್ಮ ಮಾಡಿದಂಥ ತೇಟಿನೊಳಗೆ ನಾವೇನು ಇಟ್ಕೋಬೇಕಾಗೈತಿ? ಆ ಬ್ರಹ್ಮ ಮಾಡಿದ ತೇಟಿನೊಳಗೆ ಅವ್ನು ಬಡಿಗೆ ಮಾಡ್ಯಾನು ತೇರ. ನಾವು ಅಲ್ಲಿ ಬಸವಣ್ಣಪ್ಪನ ಇರ್ತದ್ವಿ, ಅಲ್ಲಿ ಹಿಂದೆ ಮಹಾಲಕ್ಷ್ಮಿ ಇರ್ತದ್ವಿ. ಮಹಾಲಕ್ಷ್ಮಿ ಬೆನ್ನೆಲುವಾಗ್ಯಾನ, ಬಸವಣ್ಣ ಜಡ್ಯಾವಾಗ್ಯಾನ. ಈ ಸಂಪ್ರದಾಯ ಕ್ವಾಣಸಿದನ್ನ ಕಾವಲಕ್ಕದಾನ. ಅದಕ್ಕಾಗಿ ಈ ಸಂಪ್ರದಾಯ ಇದೆಲ್ಲ ನಡೆದ. ಇದು ಬಡಿಗಣಿ ಸ್ವಾಮಿಗಳು ನಡೆಸಿಲ್ಲ. ಅವೇನು ನಡೆಸ್ತಾನು? ತನ್ನ ತನಗ ನೆಲೆ ಇಲ್ಲ. ಇದನ್ನೆಲ್ಲ ನಡೆಸೋರು ಯಾರಾದ್ರು ದೇವಾದಿಗಳು ಎಲ್ಲ ಭಕ್ತರು ನಡೆಸ್ಯಾರ. ನೀವು ನಿಮ್ಮ ನಿಮ್ಮ ಮನೆಗಳನ್ನ ನೀವು ನಡೆಸಬೇಕಾದ್ರೆ ನಾನೇ ನಡೆಸ್ತೇನೆ ಅನ್ಬೇಡ. ಎಲ್ಲಾನು ಅವನು ಹೊರತಾಗಿತ್ತಿಲ್ಲ, ಆಗ ಹೋಗಲಿಲ್ಲ, ಅವನಿಂದ ಆಗ್ತಾವ, ಅವನಿಂದ ಚಲೋ ಆಕತಿ, ಅವನಿಂದ ಎಲ್ಲ ಆಕತಿ. ಆದ್ರೆ ನಮ್ಮ ಪಾಪ ಪುಣ್ಯದ ಕಾರಣ ಇರ್ತದೆ. ಎಂದು ನೀವು ಪಾಪ ಬಿಡ್ತೈತಿ ಅಂದ್ರೆ ನಿಮಗೆ ಸುಖ ಆಕತಿ. ಹಂಗೇನಾತ ಶಿವಪ್ಪ ಅಬ್ಬ ಬಂದು ಕೂತಾಗ ಏನು ಹಿಂಗತ್ತ ಕೇಳಿ, ಅವ ಹಿಂಗಂದ ಪಾಪ ಪಾಪ ಕಡ್ಯಾಕಾದ. ಅದಕ್ಕಾಗಿ ಗುರುಗಳಿಗೆ ಭಕ್ತರಿಗೆ ಆಗಲಿಸಬಾರ್ದು. ಸುಳ್ಳು ಸುಳ್ಳು ಅವ ಸುಮಾರು ಮನುಷ್ಯಾಸಿ ಅವ ಭಾಳ ಕುಡಿತಾನ, ಸುಳ್ಳು ಹೇಳಬೇಡ. ಅವ ಕುಡಿತಿದ್ದಂದ ಅಲ್ಲೇ ಅವನು ತಿದ್ದ, ಕುಡಿದು ಬಿಡಿಸಿ ಬಾಳೆ ಕತ್ತಿಸಿ. ಹೆಂಡತಿನ ಗಂಡ ಬಡಿತಿದ್ದ ಅಲ್ಲೇ ಬುದ್ಧಿ ಹೇಳಿಸಿ, ಹೆಂಡತಿ ಗಂಡನ ಕಾಡ್ತಿದ್ದ ಅಲ್ಲೇ ಬುದ್ಧಿ ಹೇಳಿಸಿ. ನ್ಯಾಯ ಅಂದ್ರೆ ಅದು ಒಂದು ದೊಡ್ಡ ಧರ್ಮ. ಮುಂದಿನ ಜಗಳ ಬಿಡಿಸ್ಬೇಕು, ಕೂತು ಜಗಳ ಹಚ್ಚಬಾರ್ದು, ನೋಡಬಾರ್ದು. ಆ ಜಗಳ ಹಚ್ಚೋರಿಗೆ ಏನು ಉಳ್ಗಾಲಿಲ್ಲ. ಹೊಟ್ಟ ಹಾಸಿ ಗಟ್ಟಿ ಬೀಜ ಹಿಡಿಯುವ ಆ ಜಗಳ ಹಚ್ಚುವ ಹೆಣ್ಣಿಗೆ ಗಂಡಿಗೆ ಇನ್ನು ಯಾವಕ್ಕೆ ಬರ್ತಾಳಂದ್ರೆ ದುರ್ಗಾದೇವಿ ಬರ್ತಾಳಂತ ಬಬಲಾದ್ರಾವ್ ಹೇಳಿದ ಪ್ರಕಾರ ಅವು ಏನಂತ ಹೇಳಿ ಜಗಳ ಹತ್ತಾಳಲ್ಲ, ಅವು ಭೂಮಿ ಮೇಲೆ ಹೊಟ್ಟೆ ಹಾಸ್ತಾನಂತ. ಅದಕ್ಕೆ ನೀವು ಹೊಟ್ಟಾಗಿ ಹಾಲ್ಬಾರ್ದು. ನೀವು ಜಗಳ ಹತ್ತವಲ್ಲ ಸೋಂಕಿದ್ದಂಗೆ ನೀವು, ಹೊಟ್ಟಿದ್ದಂಗೆ ನೀವು, ಯಾತಕ್ಕೂ ಉಪಯೋಗ ಆಗಂಗಿಲ್ಲ. ಗಾಳಿಗೆ ಹೋಗಿ ಬೀರ್ತದೆ, ಬೀಡ್ಯಾಗ ಬೀಳ್ತದೆ. ಆ ಬೀಡ್ಯಾಂದು ಎಲ್ಲಿ ಹೋಗಿ ಬೀಳ್ತದೆ ನೆಲೆ ಇಲ್ಲ. ಅದಕ್ಕೆ ಇನ್ನು ಬೀಡ್ಯಾಗ ಬೀಳ್ ಬೀಳಬೇಡ. ನೀವೆಲ್ಲಾದ್ರೂ ಕೈಲಾಸ ಹೊಟ್ಟನಿಗೆ ಹತ್ತಿ ವೈಕುಂಠ ಕಡೆ ಬರ್ರಿ, ಬಸವಣ್ಣ ಪಾದ ನೆನಪು ಮಾಡ್ಕೋಸಿ. ವಸತಿ ಒಳಗೆ ಪಾವ ಜನರು ಬಸವಣ್ಣ ಪಾದ ಮರ್ತಾ ಇದ್ರು. ನಾವೆಲ್ಲ ಬಸವಣ್ಣ ಪಾದ ಮರ್ತೇವೆ. ಒಂದು ದಿವಸ ನಮ್ಮ ಗೌಡರ ಮನೆಯೊಳಗೆ ನಾ ಚಾಟಿ ಹಿಡ್ಕೊಂಡು ಹಾದು ಹೊಂಟೀನಿ ಜಲಕ್ಕೆ. ಅವ್ವಗಳು ಒಳಗೆ ಕೂತಿದ್ದು. ಅಲ್ಲಿ ಮೋಳಿ ರಾಮ ಮಾ ಮೋಳಿ ಕಲೂತಿ ಅಪ್ಪ ಅವ ಅಲ್ಲಿ ಹಾದು ಹೊಂಟಿದ್ದವ. ಅವ ಬಾ ಇನ್ನೊಬ್ಬ ಕೂಡಿ ಅವ ಏನು ಮಾಡ್ದ ಅಂದ್ರೆ, ನಮ್ಮ ಅವ್ವಗಳೇನು ಗೌಡ ಕೂತರು ಆ ಬಾಗಿಲಿಗೆ ಹೋಗಿ, ಚೌಡಿ ಹೊಂದಿಗೆ ಬಾಗಿಲಿತ್ತು, ಆ ಬಾಗಿಲಿಗೆ ಹೋಗಿ ನಮಸ್ಕಾರ ಮಾಡ್ದ. ನಾನು ಸಣ್ಣವಿದ್ದೆ, ಅಲ್ಲಿ ದೇವ್ರನ್ನ ದೇವರು ಏನು ಕಾಣಿಸಲಿಲ್ಲ ನಮ್ಗೆ. ಅವ ಸೇರಿ ನಮಸ್ಕಾರ ಮಾಡ್ದ. ಇಲ್ಲಿ ಯಾ ಯಾರಿಗೆ ನಮಸ್ಕಾರ ಮಾಡಲಿ ಮಾವ?
ಕಲ್ಲುತ್ತಿ ರಾಮಣ್ಣಪ್ಪ ಯಾಕೆ ನಮಸ್ಕಾರ ಮಾಡಿದ? ನೋಡುಗುಡ್ರ ಅವ್ವಗಳು ಕೂತಿದ್ರು, ಅವರು ಇಷ್ಟು ಮಾಡಿದ್ರು, ಅವನು ಮುಂದೆ ಹೋದ. ಅವನು ಕೇಳ ಕೇಳಬೇಕನ್ನಿ ಸಣ್ಣವಿದ್ದು, ಮತ್ತೊಬ್ಬ ಕೇಳಿದ, ಅವನು ಜೋಡಿ ಇದ್ದವ, ಅಲ್ಲಿ ಯಾಕೆ ನಮಸ್ಕಾರ ಮಾಡಿದೆ ಅಂತ ಕೇಳಿದ್ರು. ಆ ಮನೆಯೊಳಗೆ ಬಸವಣ್ಣ ಸಣ್ಣ ಕಳಾಗಿ ತಿರುಗಾಡ್ತಾನೋ ಅಂತ ಹೇಳಿದ. ನಾ ಮುಂದ್ಕೂತ ಹೋಗಿ ಹೊಳ್ಳಿ ಬಂದು ನಾವು ನೋಡಿ ಬಿಳಿ ಕಳ ಆಗಿ ನನಗೂ ತಿರುಗಾಡ್ದಂಗೆ ಕಾಣಿಸ್ತಾವ. ಅಂದ ಅಂಥ ಪುಣ್ಯಾತ್ಮಗಳು ಭೂಮಿ ಮೇಲೆ ಅದಾವ. ಕೆಲವೊಂದು ಮನೆಯೊಳಗೆ ಪಿಶಾಚಿ ದೆವ್ವ ದುರ್ಗವ್ವ ತಿರುಗಾಡ್ತಾವ. ಅದಕ್ಕೆ ಕಾರಣ ಏನಂದ್ರೆ ಅವ್ರ ಬುದ್ಧಿ ಅವ್ರ ಮನಸ್ಸಿನ ಕಾರಣ. ಅದಕ್ಕಾಗಿ ನೀನು ಇಟ್ಟಾಲೆ ನಡ್ಕೊಂಡೆ ಅಂದ್ರೆ ನೀ ಕೊಳ್ಳ ಲಿಂಗ ಕಟ್ಟಬೇಡ, ಲಿಂಗನ ನಿನ್ನ ಬೆನ್ನತ್ತಿ ಬರ್ತದೆ. ನಿನ್ನೆ ಅಲ್ಲಿ ಸಭಾ ನಡೆದಿತ್ತು. ಆ ಸಭಾದಾಗ ನಾನು ನೋಡಾಕತ್ತಿದ್ನಿ, ಯಾವ ಪುಣ್ಯಾತ್ಮರು ಯಾವ ಅಂಥವ್ರು ಬಂದರು ಬಿಳಿ ಲಿಂಗ ಅಂತಲೇ ಹಿಂಗೆ ತೆಗಿಯಾಡಕತ್ತಾವ. ನಾನು ಏನಪ್ಪ ಎಂಥ ಪುಣ್ಯಾತ್ಮರು ಬಂದವರು, ಹಂಗೆ ನಿಮ್ಮ ಒಳಗಿನ ಲಿಂಗ ಜಾಗೃತಾಗಿ ಮ್ಯಾಲ ಹೋಗಿ ತಲೆಗೆ ಬಂದ ನೀವು ಹೃದಯದಾಗ ಕೂಡಬೇಕು, ಹೃದಯ ಹತ್ತ ಒಳಗೆ ಕೂಡಬೇಕು. ಆಗ ಅಂಗ ಲಿಂಗ ಸಂಗ್ರಾಮ ಆಕತ್ತೆ ತಿಳ್ಕೊಬೇಕು ನಾವು. ಅದಕ್ಕಾಗಿ ನೀವು ಮ್ಯಾಲಿನ ಲಿಂಗ ಕಟ್ಟೋದಕ್ಕಿಂತ ಒಳಗಿನ ಲಿಂಗ ಕಟ್ಟಿ, ಒಳಗೆ ಗುಪ್ತ ಧ್ಯಾನ ಮಾಡಿ, ಗುಪ್ತ ದಾನ ಮಾಡಿ, ನೀವು ಗುಪ್ತ ತುಡುಗು ಮಾಡಬೇಡಿ, ಗುಪ್ತ ಸುಳ್ಳು ಹೇಳಬೇಡಿಸಿ, ಅವ್ಯಾರು ಬಿಡಿಸಿ ಇವ್ಯಾರು ಹಿಡ್ಕೋಸಿ ಇಷ್ಟು ಮುಂದೆಲ್ಲ ಮುಂದಿನ ಒಳಗೆ ಎಲ್ಲ ಜ್ಞಾನಿಗಳಾಗ್ತಿತ್ತು ನನ್ನ ಮನಸ್ಸು ಹೇಳ್ತಾರೆ. ಅಜ್ಞಾನಿಗಳಾಗಬಾರ್ದು. ಈ ಮಾತ ಎಲ್ಲ ಸ್ವಾಮಿ ಹೇಳಂಗಿಲ್ಲ, ಯಾಕಂದ್ರೆ ಅವ್ರಿಗೆ ಅನುಭವ ಭಾಳ ಕೂಡ ಗೊತ್ತಿಲ್ಲ, ಅಭ್ಯಾಸ ಫಲ ಆಯ್ತು. ಅದಕ್ಕಾಗಿ ಬಬಲಾದ ಹೇಳ್ತಾವು, ಓದಿ ಬರೆಸಿ ಹೇಳುವುದಕ್ಕಿಂತ ತಿಳಿದ ಅನುಭವದಿಂದ ಹೇಳುವುದು ಭಾಳ ದೊಡ್ಡದಂತ ಹೇಳ್ತಾನೆ. ಅದಕ್ಕಾಗಿ ಇದು ಹನ್ನೆರಡನೇ ಶತಮಾನದ ಅನುಭವ ಮಂಟಪ ಇಪ್ಪತ್ತೊಂದನೇ ಶತಮಾನಕ್ಕೆ ಬಂದತಿ. ನೀವೆಲ್ಲ ಕಲ್ಯಾಣದತ್ತ ಹೋಗೋದಾಗದ ಇನ್ನು ಕಲ್ಯಾಣಕ್ಕೆ ಹೋಗೋದ ಹೋಗುದು ಬೇಡ, ಕಲ್ಯಾಣನ ಬಂಡಿಗೆ ಬಂದದ. ನೀವೆಲ್ಲ ಬಂಡಿನ ಒಳಗೆ ಅನುಭವ ಅಭ್ಯಾಸ ಮಾಡಿದ ಅನುಭವ ಇಲ್ಲೇ ಚಾಲು ಆಕತ್ತೆ. ಯಾಕಾಗಿನ ಕಾಲಕ್ಕೆ ಕಲ್ಯಾಣ ಬಸಣ್ಣ ದೈವೇ ಧರ್ಮದ ಮೂಲ ಅಂತೇಳಿ ಅದನ್ನು ಒಂದೇ ಹಿಡ್ಕೊಂಡು ಹೋದವ. ಆದ ಬಂಡಿನ ಮಠ ದಯಾನೂ ಹೌದು, ಬಡಿಗೆನೂ ಹೌದಿಲ್ಲಿ. ಅದಕ್ಕಾಗಿ ನಾವೇನು ಮಾಡ್ಬೇಕಾಯ್ತು, ಧರ್ಮ ಸ್ಥಾಪನಾ ಮಾಡ್ಬೇಕಾದ್ರೆ ಧರ್ಮಕ್ಕೆ ಏನು ಆದ ಗೊತ್ತಂದ್ರೆ ಹುಬ್ಬಳ್ಳಿ ಮಾದಪ್ಪ ಮ್ಯಾಲ ನಿಶಾನಿ ಬಡ್ಡ್ಯಾಗ ಬಡಗಿ ಸಾಕ್ತಿದ್ದ. ಹಂಗೆ ನೀವು ಈ ಧರ್ಮಕ್ಕೆ ಯಾವ ವಿಷಯ ಆದ ಬರಂಗೆ ಕಾಣಿಸ್ತಾರ, ನೀವು ಎಲ್ಲ ಸೈನಿಕರಾಗಬೇಕು, ನುಸ್ತಾ ಭಕ್ತರಷ್ಟ ಆಗಬಾರ್ದು. ಹುಟ್ಟಿ ಹುಟ್ಟಿ ಬರ್ತಿದ್ದ ಗಣಕುಲಕ್ಕೆ ಒಲಿತಿದ್ದ ಅವ ಯಾತಕ್ಕೆ ಒಲಿತಾನಂದ್ರೆ ಗಣಕುಲ. ಈ ಸದ್ಯ ನಮ್ಮ ದೇಶದ ಸೈನಿಕರದ ಆಗ್ತಾರೆ, ಉಗ್ರಗಾಮಿಗಳು ಒಳಗೆ ಬಂದಿಲ್ಲ.
ಒಂದು ದಿವಸ ಇಂದಿರಾ ಗಾಂಧಿ ಮಿಲ್ಟ್ರಿಗೆ ಎಲ್ಲ ಭಾಳ ಖರ್ಚಾಕತಿ, ಅವಾಗ ಕಟ್ ಖರ್ಚು ಕೊಡಬೇಕು, ಅವ್ರಿಗೆ ಒಂದೊಂದು ಸಾಮಾನ ಕೊಟ್ಟರೆ ಬರ್ತೈತಿಲ್ಲೋ, ಹಿಂಗೇನೋ ಲೆಕ್ಕ ಹಾಕಿದ. ಆ ಮಿಲ್ಟ್ರಿ ಬಾಸ್ ಇದ್ದವ ಏನು ಹೇಳ್ದಂದ್ರೆ, ಅರ್ಧ ತಾಸು ನಾವು ವಿಶ್ರಾಂತಿ ತಗೋತೀವಿ, ಉಗ್ರಗಾಮಿಗಳು ನಿಮ್ಗೆ ಎಲ್ಲಿಗೆ ಬರ್ತಾರೆ ನೋಡ್ಕೋಶ ನಾವು. ಹಂಗೆ ನಾವು ಉಗ್ರಗಾಮಿಗಳು ಬರಲ್ದಂಗೆ ಸೈನಿಕರನ್ನು ಮೇಯಿಸಬೇಕಾಯ್ತು. ಹಂಗೆ ನಿಮ್ಮನ್ನ ಬುದ್ಧಿವಂತ ಸೈನಿಕರು ಮಾಡಿ ಮೇಯಿಸಬೇಕಾಯ್ತು. ಹಂಗೆ ಹುಮ್ಮ ಸೈನಿಕರಾಗಿ ಬೆಳೆಸಿ ನೀವು ಬುದ್ಧಿವಂತರು, ನೀತಿವಂತರು, ಜ್ಞಾನವಂತರು ಆಗಿ ನೀವು ಸೈನಿಕರಾದ್ರೆ ನಿಮ್ಮ ಮನ ಮಾಡಕ್ಕೆ ಬರ್ತೈತಿ, ನಿಮ್ಮ ದೇಶನ ಮಾಡಕ್ಕೆ ಬರ್ತೈತಿ, ನಿಮಗೆ ರಕ್ಷಣಾ ಹೊಂದಿ ಕೈಲಾಸ ಹೋಗಕ್ಕೆ ಬರ್ತೈತಿ ಅಂತೇಳಿ ಎಲ್ಲರಿಗೂ ನಮಸ್ಕಾರ. ಇನ್ನೂ ನಮ್ಮ ಸಸ್ಯ ಅಪ್ಪಗಳು ಬರೋದಾವು, ಯಾರೂ ಅವಸರ ಮಾಡಬೇಡ. ಅವ ಬಂದ ಹತ್ತು ಮಿನಿಟ್ ಆಶೀರ್ವಾದ ಮಾಡಿದ ಮೇಲೆ ನಿಮಗೆಲ್ಲರಿಗೂ ಪ್ರಮಾಣಿಕ. ಯಾಕಂದ್ರೆ ಅವರು ದೂಷಿಂದ ಬರಹತ್ತಾರೆ, ರಾಯಚೂರದಿಂದ ಭಾಳ ಹಂಬಲೆ ಬರಹತ್ತಾರೆ. ಅವರು ಜಗದ ಗುರುಗಳು, ಅವ್ರ ಪಾದ ತಳಗ ಲಿಂಗ ಐತಿ. ಆ ಲಿಂಗದ ದರ್ಶನ ಮಾಡ್ಕೊಂಡು ನೀವೆಲ್ಲರೂ ಹೋದ ಬಸವ ಜಯಂತಿ ಮುಗಿಸ್ಕೊಂಡು ಹೋದಂಗೆ ಆಕೈತೆ ಅಂತೇಳಿ ನನ್ನ ಅನುಕೂಲ ಐತಿ. ಎಲ್ಲರೂ ಅವಸರ ಮಾಡಬೇಡಿಸಿ. ಕಾಮ ಒಂದು ಸಲ ತಿನ್ನಲ್ಲಿ ಎರಡು ಸಲ ನಿಮ್ಮದೇ ಐತದ, ಎಲ್ಲ ನೀವೇ ಕೊಟ್ಟದೈತಿ, ಶಿವ ಕೊಟ್ಟದೈತಿ. ಇದು ಕೈಲಾಸದ ಬುತ್ತೈತಿ. ಈ ಕೈಲಾಸದ ಬುತ್ತಿ ಊಟ ಮಾಡಿದ ಯಾರೂ ಹೋಗ್ತಕ್ಕದಲ್ಲ. ಹುಟ್ಟಿ ಹುಟ್ಟಿ ಬರ್ತಿದ್ದ, ಕೈಲಾಸದ ಬುತ್ತಿ ತರ್ತಿದ್ದ, ತನ್ನ ಭಕ್ತರಿಗೆ ಹಾಕ್ತಿದ್ದ, ತಾನು ವೈಕುಂಠಕ್ಕೆ ಹೋಗ್ತಿದ್ದ. ಅದಕ್ಕಾಗಿ ಇದು ಸಲ ಎಂಥ ಬುತ್ತಿ ಬಂದ ಕೈಲಾಸದ ಬುತ್ತಿ ಅಂತೆ. ಏನೋ ಬನ್ನಿ ಮಠಕ್ಕೆ ಭಕ್ತರ ಪುಣ್ಯದಿಂದ ದೇವರ ಪುಣ್ಯದಿಂದ ಏನೂ ಕಡಿಮೆ ಇಲ್ಲ. ನನಗೆ ಈ ಸಲ ಅಂತೂ ಬಸವ ಜಯಂತಿ ಅಂತ ತ್ರಾಸೇ ಮಾಡಿಲ್ಲ. ಎಲ್ಲರೂ ಭಕ್ತರು ಮಾಡ್ಯಾರು, ಎಲ್ಲರೂ ನಮ್ಮ ತಳವಾಸರು, ಪಿ ಡಿ ಒ ಸಂಗಣ್ಣಸರು, ಎಲ್ಲರೂ ಎಲ್ಲ ಭಕ್ತರು ಕೂಡಿ ಹೆಣ್ಮಕ್ಳು ಗಂಡು ಮಕ್ಕಳು ಏನು ಮಾಲುದ್ದಿ ಮಾಡ್ಯಾವು, ಏನು ಹೋಳಿಗೆ ಮಾಡ್ಯಾವು, ಏನು ಸ್ವೀಕರಣೆ ನನಗೇನು ಗೊತ್ತೇ ಇಲ್ಲ, ಹೋಗೇ ಇಲ್ಲ. ನಾ ಎತ್ತದ ಅಂದ್ರೆ ಇರ್ತದ. ಅದಕ್ಕಾಗಿ ನೀವೆಲ್ಲ ಸಮಾಧಾನ ಊಟ ಮಾಡಿಸಿ ಫೋಟೋ ಬಾ ವಿಠೋಬ ಎರಡೂ ಬೇಕು. ಯಾವಾಗಲೂ ಊಟ ಮಾಡೋ ತುತ್ತ ಬಾಯಿ ಒಳಗೆ ಹೋಗುವಾಗ ನಿಮ್ಮ ಇಷ್ಟ ದೇವತೆ ಧ್ಯಾನ ಮಾಡಿ ಹೋಗ್ಬೇಕಂತ ಅಂದ್ರೆ ಅದು ಮಂತ್ರ ಆಕತ್ತೆ. ನೀವೇನೋ ಮಾತಾಡ್ಕೋತ ಏನೋ ಮಾತಾಡ್ಕೋತ ಮಾತಾಡ್ಕೋತ ತಿಂದ್ರೆ ಅದು ಮಂತ್ರ ಆಗಂಗಿಲ್ಲ. ಮೊದಲನೇ ತುತ್ತು ಒಳಗೆ ಹೋಗುವಾಗ ಓಂ ನಮ ಶಿವಾಯ ಅಂತ ಹೋಗಲಿಲ್ಲ ಅಂದ್ರೆ ಆ ತುತ್ತು ಉಗುಳ್ಬೇಕು.
ಆ ತುತ್ತು ಉಳಿ ಬಾಯಿ ತೊಳ್ಕೊಂಡು ಅಂದ ಆಮೇಲೆ ತುತ್ತು ಹಾಕ್ಬೇಕಂತ. ಹಿಂಗೆ ಇಂಚಿಗೇಸಿ ಗಿರಿಮಲ್ಲೇಶ್ವರ ಮಾತು ಸಣ್ಣ ಸಣ್ಣವಲ್ಲ. ಇಂದ ಗಿರಿಮಲ್ಲೇಶ್ವರ ಮಾತು ಬಂದವು. ಹುಬ್ಬಳ್ಳಿ ಮಾದೇವಪ್ಪ ಬಂದಾನು, ಬಾಬು ಸಾಹೇಬ್ ಗುರುವಿನ ಜಂಗಮ ಕಾಡಿಸಿದ್ದ, ವಿಠೋಲ ವಿಠೋಬನ ಹಿಡ್ಕೊಂಡು ಎಲ್ಲ ದೇವಾದಿಗಳು ಹಸಿ ಎಲ್ಲ ದೇವಾದಿಗಳು ಬಂದವು. ನಾವು ಅವ್ರು ನೋಡ್ಲಿಕ್ಕೂ ಸಹಿತ ಅವ್ರನ್ನ ಅದು ನಮ್ಮ ಮೇಲೆ ಬಿದ್ದು ನಾವು ಉದ್ಧಾರ ಆಗುವಂಥ ಪ್ರಸಂಗ ಐತಿ. ಯಾವ ಜಗದ್ಗುರುಗಳು ಬಂದ ಅವ್ರು ನಾಲ್ಕು ಮಾತು ಹೇಳತಕ್ಕ ಹೋಗೋದು ಬಂದ್ ಮಾಡಿಸೋದು. ಯಾಕಂದ್ರೆ ಬರಾಕತ್ತ ಕೆಟ್ಟ ಬಿಸಿಲಾಗ ಅವಸರಲ್ಲೇ ನಾವು ಹೋಗುವಾಗ ಸಪ್ತಾಹಕ್ಕೆ ಹೋಗುವಾಗ ಅವಸರಲ್ಲೇ ಹೋಗ್ತೀವಿ. ನಾವು ಹೋಗ್ಬಿಡೋದು ಎಲ್ಲ ಮಂದಿ ಹೋತಂದ್ರೆ ಹೆಂಗೆ ಆಕತ್ತೆ ನಮ್ಮ ಬಾಳೆ? ಹಂಗೆ ನೀವೆಲ್ಲರೂ ಇದ್ದ ಅವ್ರಿಗೆ ಚಂದ, ನಮಗೂ ಚಂದ, ನಿಮಗೂ ಚಂದ, ಶಿವಾಗೂ ಚಂದ, ಎಲ್ಲ ಚಂದ ಚಂದನ ಚಂದ. ಅದಕ್ಕಾಗಿ ಎಲ್ಲರೂ ಊಟ ಮಾಡಿಸಿ ಮತ್ತೊಮ್ಮೆ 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 ನೀರು ಕುಡಿಸಿ ಆರಾಮ ಕುಂಡಿಸಿ. ಹಿಂದೇನು ಬಾಳ್ಕೊಂಡು ಬಿಸಿಲು ಕಾಣಂಗಿಲ್ಲ, ಸಣ್ಣಂಗೆ ಸ್ವಲ್ಪ ಪಾಡೈತಿ, ಮತ್ತು ಆ ಕಡೆ ಈ ಕಡೆ ಹವಾನು ಪಾಡೈತಿ. ಅವನು ಬೇಗ ಜನ ಅವಸರ ಮಾಡಕತ್ತಾನ. ಯಾವಾಗ ನಾ ಬಂದಿನು, ಯಾವಾಗ ಬೆಳೆ ಮಾಡೀನು, ಆ ಬೆಳೆ ಎಲ್ಲ ಚೆನ್ನಾಗಿ ಯಾವಾಗ ನಾನು ನೋಡಿನು ಅಂತೇಳಿ ಮೇಘರಾಜನು ಕೆಂಪು ಪುಟ್ಕ ಸುತ್ತಕೊಂಡು ಸಜ್ಜಾಗ್ಯಾನ. ಅದಕ್ಕಾಗಿ ನೀವೇನು ಅಂಜು ಕಾರಣ ಇಲ್ಲ. ಈ ಸಲ ಸ್ವಲ್ಪ ದೇವರನ್ನು ಕುರುಗ ಮಾಡುವಂಗೆ ಕಾಣಿಸ್ತಾನು. ಎಲ್ಲರೂ ಧ್ಯಾನ ಮಾಡಿಸಿ ಮಳೆ ಬೆಳೆ ಚೆನ್ನಾಗಿ ಬಂದ್ರೆ ಈ ಬೆಳೆ ಬೆಳಿತೈತಿ. ಭಕ್ತಿ ಬೆಳೆ ಬೆಳೆಸ್ಬೇಕಾ, ಆ ಬೆಳೆ ಮುಖ್ಯ ಐತಿ. ಇಷ್ಟು ಹೇಳಿ ನಮಸ್ಕಾರ.
ಈಗ ಅಪ್ಪ.